Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪುಸ್ತಕವಿಲ್ಲದ ಕೋಣೆ ಆತ್ಮವಿಲ್ಲದ ದೇಹದಂತೆ. ಈ ಗಾದೆ ಮಾತನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಗಾದೆಗಳು ಅನುಭವದ ಹಿತನುಡಿಗಳು. ಗಾದೆಗಳನ್ನು ನಿತ್ಯ ಜೀವನದಲ್ಲಿ ಬಳಸುತ್ತಲೇ ಇರುತ್ತೇವೆ. ಜಾನಪದ ಸಾಹಿತ್ಯದ ಒಂದು ಪ್ರಕಾರವೇ ಆಗಿ ಹೋಗಿದೆ. ಜ್ಞಾನ ಸಂಪತ್ತನ್ನು ನೀಡುವ ಪುಸ್ತಕಗಳು ಮಾನವನನ್ನು ಬುದ್ಧಿವಂತ ಮತ್ತು ವಿಚಾರವಂತನನ್ನಾಗಿ ಮಾಡುತ್ತವೆ. ಇಡೀ ಜಗತ್ತನ್ನೇ ತೋರಿಸುವಂತಹ ನಾವು ನೋಡಿರದ ಕೇಳಿರದ ಸಂಗತಿಗಳನ್ನು, ವಿಚಾರಗಳನ್ನು ಈ ಪುಸ್ತಕಗಳು ವಿವರಿಸುತ್ತವೆ. ಆಪ್ತ ಕಾಲದಲ್ಲಿ ಮಿತ್ರನಾಗಿಯೂ ಸಮಸ್ಯೆಗಳಿಗೆ ಪರಿಹಾರ ಹೇಳುತ್ತವೆ. ಒಂಟಿತನವನ್ನು ಹೋಗಲಾಡಿಸುತ್ತವೆ, ದುಃಖವನ್ನು ಮರೆಸುತ್ತವೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಮ್ಮೊಂದಿಗೆ ಯಾರೋ ಇದ್ದಾರೆ ಎಂಬ ಭಾವನೆಯನ್ನು ತರುತ್ತವೆ. ಅಂತೆಯೇ ದೇಹಕ್ಕೆ ಆತ್ಮ ಮುಖ್ಯ. ಆತ್ಮವಿಲ್ಲದಿದ್ದರೆ ದೇಹವು ವಿನಾಶವೇ ಸರಿ. ಹಾಗೆಯೇ ಪುಸ್ತಕವಿಲ್ಲದ ಕೋಣೆ ಅದು ಕೋಣೆಯೇ ಅಲ್ಲ. ಏಕೆಂದರೆ ಪುಸ್ತಕಗಳ ಮಹತ್ವ ಅಂತಹದ್ದು. ಜ್ಞಾನ ದೀವಿಗೆಯಾಗಿರುವ ಈ ಪುಸ್ತಕಗಳು ಮನರಂಜನೆಯ ಜೊತೆ ಜೊತೆಗೆ ಮೆದುಳಿನ ಕಸರತ್ತನ್ನು ನೀಡುತ್ತವೆ. ಅದೆಷ್ಟೋ ಮಹಾನ್ ವ್ಯಕ್ತಿಗಳು, ಜ್ಞಾನಿಗಳು ಮುಂದಿನ ಪೀಳಿಗೆಗೆ ಅನುಕೂಲವಾಗಲೆಂದೇ ಪುಸ್ತಕಗಳನ್ನು ಬಳುವಳಿಯಾಗಿ ನೀಡಿದ್ದಾರೆ. ಜೇಬಿನಲ್ಲಿ ಹಣವಿಲ್ಲದಿದ್ದರೂ ಕೈಯಲ್ಲಿ ಒಂದು ಪುಸ್ತಕವಿರಲಿ ಎಂಬ ಮಾತು ಕೂಡ ಇದೆ. ಹಾಗಾಗಿ ಪುಸ್ತಕಗಳು ದೇಶ ಸುತ್ತಿದಷ್ಟೇ ಫಲ ನೀಡುತ್ತವೆ. ಆದ್ದರಿಂದ ಪುಸ್ತಕಗಳನ್ನು ಸಂಗ್ರಹಿಸುವ, ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಯಾವುದೇ ಸಮಾರಂಭವಾಗಲಿ, ಹುಟ್ಟುಹಬ್ಬದ ವಿಶೇಷತೆಗಳಾಗಲಿ ಪುಸ್ತಕಗಳನ್ನು ನೀಡುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಪುಸ್ತಕಗಳು ದೇಶದ ಪ್ರತಿಷ್ಠೆಯ ಸಂಕೇತ ಮಾತ್ರವಲ್ಲ, ಮನೆಯ ಮನೆಯವರ ವ್ಯಕ್ತಿತ್ವದ ಸಂಕೇತವೂ ಆಗಿರುವುದರಿಂದ ಮನೆಯಲ್ಲಿ ಅವುಗಳ ಸಂಗ್ರಹಕ್ಕಾಗಿ ಸ್ವಲ್ಪ ಸ್ಥಳವನ್ನು ಮೀಸಲಾಗಿರಿಸಬೇಕು. ಸಮಯ ಸಿಕ್ಕಾಗಲೆಲ್ಲ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಪುಸ್ತಕವಿಲ್ಲದ ಕೋಣೆ ಆತ್ಮವಿಲ್ಲದ ದೇಹದಂತೆ ಎಂಬ ಗಾದೆ ಮಾತನ್ನು ನೋಡಿದ್ವಿ. ಮಕ್ಕಳೇ, ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಯಾಕಂದರೆ ಸ್ನೇಹಿತರು ಇವಾಗಿರ್ಬೋದು, ನಾಳೆ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ.
ಹಾಗಾಗಿ ಪುಸ್ತಕಗಳು ನಿಮ್ಮೊಂದಿಗೆ ಸ್ನೇಹಿತರಾಗಿ, ಮಾರ್ಗದರ್ಶಕರಾಗಿ ಇರ್ತಾರೆ. ಸಮಯವನ್ನು ಪುಸ್ತಕಗಳ ಓದುವ ಕಡೆನೂ ಸ್ವಲ್ಪ ಗಮನ ಕೊಟ್ಟು ಕಳೆಯಿರಿ. ಪುಸ್ತಕಗಳು ತಮ್ಮದೇ ಆದಂತಹ ತಿಳುವಳಿಕೆ ಮತ್ತು ಜ್ಞಾನ ಭಂಡಾರವನ್ನು ನೀಡೇ ನೀಡುತ್ತೆ. ಹಾಗಾಗಿ ಓದಿದ ಪುಸ್ತಕಗಳು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದರ ಜ್ಞಾನ ದೀವಿಗೆ ನಿಮ್ಮ ಮೆದುಳಿನಲ್ಲಿ ಇರುತ್ತೆ. ಅದರಿಂದ ಇನ್ನೊಬ್ಬರಿಗೆ ಉಪಯೋಗವಾಗುವಂಥ ಮಾಹಿತಿಯನ್ನು ಕೂಡ ನೀವು ನೀಡ್ಬೋದು. ಹಾಗಾಗಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಗಾದೆ ಮಾತನ್ನು ನೋಡಿದ್ವಿ. ಈ ಗಾದೆ ಮಾತು ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.